ಹೇಳಿಕೆ ಕೊಟ್ಟಿದ್ದೀನಿ. ಬಿಜೆಪಿಯವರಿಗೆ ಈ ಕೇವಲ ಈ ಧರ್ಮದ ಹೆಸರ ಮೇಲೆ, ದೇವರ ಹೆಸರ ಮೇಲೆ ರಾಜಕಾರಣ ಮಾಡುವಂಥದ್ದು. ಅವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ನಮಗೆ ಏನ್ ಡೆವಲ್ಯೂಷನ್ದಾಗ ಫಂಡ್ಸ್ ಬರಬೇಕು ರಾಜ್ಯಕ್ಕೆ, ಅದ್ರ ಬಗ್ಗೆ ಚಿಂತೆ ಇಲ್ಲ. ನಮಗೆ ವಿವಿಧ ಅಭಿವೃದ್ಧಿಗೆ ಏನು ಕೇಂದ್ರ ಸರ್ಕಾರದ ಅನುದಾನ ಕೊಡಬೇಕು, ಅದ್ರ ಬಗ್ಗೆ ಚಿಂತೆ ಇಲ್ಲ. ಈಗೇನಾಗಿದೆ, ಎಸ್ ಐ ಟಿಯನ್ನ ನೇಮಿಸಬೇಕಾಗಿದ್ದು ಅನಿವಾರ್ಯ ಇತ್ತು. ನಾವಷ್ಟೇ ಅಲ್ಲ, ನಾನು ಪದೇ ಪದೇ ಹೇಳಿದ್ರಿ, ಬಿಜೆಪಿ ಅವರು ಅಧಿಕಾರದಾಗಿದ್ರೆ ಅವರು ಕೂಡ ಎಸ್ ಐ ಟಿಯನ್ನು ನೇಮಿಸ್ತಾ ಇದ್ರು. ಎಸ್ ಐ ಟಿ ನೇಮಕ ಅಂದ್ರೆ ಅದ್ರ ಮೇಲೆ ಏನಾದರೂ ಧರ್ಮಸ್ಥಳದ ಮೇಲೆ ತಪ್ಪು ಹೊರಿಸುವಂಥದ್ದಲ್ಲ. ಇವತ್ತು ಎಸ್ ಐ ಟಿ ತನಿಖೆ ಮಾಡಿದೆ, ಎಲ್ಲಾ ರೀತಿಯ ತನಿಖೆಯನ್ನು ಮಾಡಿ ಇವತ್ತೊಂದು ದಿವಸ ಇದರ ಹಿಂದೆ ಏನು ಷಡ್ಯಂತ್ರ ಇದೆ ಅದನ್ನು ಬಯಲಿಗೆಳೆಯುವಂತ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇದೆ. ಬಿಜೆಪಿ ಅವರಿದ್ರು ಎಸ್ ಐ ಟಿ ಮಾಡ್ತಾ ಇದ್ರು. ಇವರು ಎಸ್ ಐ ಟಿಯನ್ನು ಮೊದಲು ಸ್ವಾಗತ ಮಾಡಿದ್ದಾರೆ ಬಿಜೆಪಿಯವರು. ಸ್ವಾಗತ ಮಾಡಿ ಕಡೆಗೆ ಇವತ್ತೊಂದು ದಿವಸ ಆ ಎಸ್ ಐ ಟಿಯಲ್ಲಿ ಇವತ್ತೊಂದು ದಿವಸ ಆ ಯಾನು ಅವನು ಅದಾನಲ್ಲ ಮುಸುಕುದಾರಿ ಮಾಸ್ಕ್ ಫೆಲೋ
ಚೆನ್ನಯ್ಯ.
ಚೆನ್ನಯ್ಯ, ಅವನು ಏನೂ ಅದು ಅದು ಆದ್ಮೇಲೆ ಕಡೆಗೆ ಅದರಿಂದ ರಾಜಕೀಯ ಲಾಭ ತಗೊಳಕ್ಕೆ ಈ ತರ ಉಪಯೋಗಿಸುವಂತ ಕೆಲಸ ಮಾಡ್ತಾ ಇದಾರ. ಒಂದು ಮಾತು ಹೇಳ್ತೇನೆ, ಧರ್ಮಸ್ಥಳ ಇವತ್ತೊಂದು ದಿವಸ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಗೌರವಿಸುವಂತ ಒಂದು ಕ್ಷೇತ್ರ ಮಂಜುನಾಥನ ಕ್ಷೇತ್ರ. ಆಮೇಲೆ ವಿಶೇಷವಾಗಿ ಇವತ್ತು ಅಲ್ಲಿ ಟ್ರಸ್ಟಿಗಳು ಧರ್ಮಾಧಿಕಾರಿಗಳಿದ್ದಾರೆ, ಅವರು ಜೈನ್ ಸಮಾಜಕ್ಕೆ ಸೇರಿದಂಥವ್ರು ವೀರೇಂದ್ರ ಹೆಗ್ಗಡೆ ಅವರು. ಆದರೂ ಕೂಡ ಜೈನ್ ಸಮಾಜಕ್ಕೆ ಸೇರಿದ್ರು ಕೂಡ ಅವ್ರ ಕುಟುಂಬದಿಂದ ಬಂದು ಇವತ್ತು ಆ ಮಂಜುನಾಥ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ, ಭಕ್ತಿ ಶ್ರದ್ಧೆಯಿಂದ ಅದನ್ನು ನಡ್ಕೋತಾ ಇದ್ದಾರೆ. ಹೀಗಾಗಿ ಈ ಇದರಲ್ಲಿ ಈ ತನಿಖೆಯಿಂದ ಇವತ್ತು ಮತ್ತಷ್ಟು ಮಂಜುನಾಥ ಕ್ಷೇತ್ರ ಅದರ ಮೇಲೆ ಜನರ ವಿಶ್ವಾಸ ಹೆಚ್ಚಿದೆ. ಹಾಗಿದೆಲ್ಲ ಒಳ್ಳೇದಕ್ಕಂತಾರಲ್ಲ, ಆ ರೀತಿ ಇವತ್ತು ದಿವಸ ಮತ್ತಷ್ಟು ಜನರ ವಿಶ್ವಾಸ ಇವತ್ತು ಆ ಕ್ಷೇತ್ರ ಮೇಲೆ ಹೆಚ್ಚಿಗಾಗಿದೆ. ಹೀಗಾಗಿ ಬಿಜೆಪಿ ಅವರಲ್ಲಿ ರಾಜಕೀಯ ಬೇ ಬೇಳೆ ಬೇಯಿಸ್ಕೊಳಕ್ ಹೋಗಿದ್ದಾರೆ. ಮೊದಲು ತಮ್ಮ ಮನೆ ಶುದ್ಧ ಮಾಡ್ಕೊಳ್ಳಿ. ಇಪ್ಪತ್ತು ದ್ವಾರಗಳಿದಾವೆ, ಒಂದು ಪಾದಯಾತ್ರನ ಇಪ್ಪತ್ತು ಪಾದಯಾತ್ರನ, ಅಶೋಕ್ ಒಂದು ಪಾದಯಾತ್ರೆ, ಆಮೇಲೆ ಇವ್ರು ಯಾರು ನಿಮ್ಮ ಸೋಮಣ್ಣ ಅವ್ರದ್ದೊಂದು, ವಿಜಯೇಂದ್ರದೊಂದು, ಆಮೇಲೆ ನಮ್ಮ ಪ್ರತಾಪ್ ಸಿಂಹ, ಇನ್ನೊಬ್ರು ನಮ್ಮವರೊಬ್ಬರು ಉಚ್ಚಾಟಿತರಾಗ್ಯಾರ ಅವರು, ಅವ್ರದ್ದು ಪ್ರಶ್ನೆ ಇಲ್ಲ. ಆಮೇಲೆ ನಿಮ್ಮ ಇನ್ನೂ ಅನೇಕರು ಅದಾರಲ್ಲಿ, ಇಪ್ಪತ್ತು ಗುಂಪು ಅದಾವ. ಇಪ್ಪತ್ತು ಗುಂಪು ಇಪ್ಪತ್ತು ಗುಂಪು ಕೂಡ ಒಂದೊಂದು ಮಾಡ್ರಿ. ಜಾರಕಿಹೊಳಿದೊಂದು ಟೀಮ, ಎಲ್ಲರೂ ಒಂದು ಇಪ್ಪತ್ತು ಯಾತ್ರೆಗಳು ಮಾಡ್ಕೊತ ಹೋಗತ್ತಾರೆ. ಜನರಿಗೆಲ್ಲ ತಿಳ್ಕೊಂಡಿದಾರ. ನಮ್ಮ ಉದ್ದೇಶ ಇವತ್ತಿನ ದಿವಸ ಆ ಕ್ಷೇತ್ರದ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗ್ಬೇಕು. ಆ ರೀತಿ ಇವತ್ತಿನ ದಿವಸ ಜಾಸ್ತಿ ಆಗಿದೆ
ಸಿದ್ದರಾಮಯ್ಯ ಅವರು ಎಡಪಂಥೀಯರ ಮಾತು ಕೇಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ
ನೋಡಿ. ಇವತ್ತಿನ ದಿವಸ ನಾನು ಹೇಳಿದಲ್ಲ, ನಮ್ಮ ಜಾಗದಲ್ಲಿ ಬಿಜೆಪಿ ಅವರು ಇದ್ರು ಕೂಡ ಎಸ್ ಐ ಟಿ ನೇಮಕ ಮಾಡ್ಬೇಕಾಗಿತ್ತು. ಮತ್ತು ಎಸ್ ಐ ಟಿ ನೇಮಕ ಮಾಡೋ ಸ್ವಾಗತ ಮಾಡಿಲ್ವಾ ಇವರು?
ಮಾಡಿ.
ಮಾಡಿದಾರ ಇಲ್ಲೋ? ಈಗ ಯಾಕಿದು? ಈಗ ಯಾಕೆ ರಾಜಕಾರಣ?
ಸರ್, ಭಾನು ಮುಸ್ತಾಕ್ ಅವರು ಕುಂಕುಮ ಹಚ್ಕೊಂಡು ಉದ್ಘಾಟನೆ ಮಾಡಲಿ ಅಂತ ಪ್ರತಾಪ್
ನೋಡಿ, ಇದು ಅವರ ಧರ್ಮದಲ್ಲಿ ಇವತ್ತೊಂದು ದಿವಸ ಕುಂಕುಮ ಹಚ್ಕೊಳ್ಳುವಂಥದ್ದಿಲ್ಲ ಏನ್ರಿ. ನಾನು ಕೂಡ ನೀವು ಕೂಡ ಎಲ್ಲ ಇಲ್ಲೇ ಬೆಳೆದಿದ್ದೀರಿ. ಅವರು ಕುಂಕುಮ ಹಚ್ಚುವ ದೇವಸ್ಥಾನದಲ್ಲಿ ಇಲ್ಲಿ ಹಚ್ಕೋತಾರೆ, ಅದನ್ನ ಒಯ್ದು ಗಂಟ್ಲು ಕದ್ ಮಾಡ್ಕೋತಾರೆ, ಅದನ್ನ ಇದು ಮಾಡುವಂಥದ್ದಲ್ಲ. ಇವತ್ತು ಬುಕ್ಕರ್ ಪ್ರಶಸ್ತಿ ವಿಜೇತರಿದ್ದಾರೆ, ಅವರು ಬಂದು ದಸರಾ ಇದು ಮಾಡಿ ಅವ್ರು ಹೇಳಿದ್ದಾರೆ, ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಭಾನು ಮುಸ್ತಾಕ್ ಅವರು ನಮ್ಮ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ, ತಾಯಿಗಿಂತ ಹೆಚ್ಚಿದ್ದಾಯ್ತು ಅವ್ರಿಗೆ. ಇವ್ರಿಗೆ ರಾಜಕಾರಣನೇ ಮುಖ್ಯ. ಇವ್ರು ಕುಂಕುಮ ಬಗ್ಗೆ ಮಾತಾಡ್ತಾ ಇದಾರೆ, ಅವ್ರು ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾಳೆ ಅಂದಾರೆ. ಅಂದ್ರೆ ಒಬ್ಬಳು ಮಗಳಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಳೆ, ತಾಯಿ ನನ್ನ ಕರ್ಸ್ಕೊಂಡಿದ್ದಾಳೆ, ಅದಕ್ಕೆ ಹೆಚ್ಚಿಂದಿದೆಯಾ? ಇದರಲ್ಲೂ ರಾಜಕಾರಣನ? ಬರೀ ಇದೇ ಇವ್ರ ಕೆಲಸ,
ಬರೀ ವಿವಾದ ಮಾಡೋದೇ ಕೆಲಸ ಆಗಿದೆ.
ವಿರೋಧ.
ಬರೀ ವಿವಾದ ಮಾಡುವಂತ ಕೆಲಸ ಇವ್ರದ್ದು.
ಸರ್, ಆ ಹಾಸ್ಪ ವೈದ್ಯಕೀಯ college P P ವಿಚಾರದಲ್ಲಿ ಸಚಿವರು ಸಹಿತ ಅಸಮಾಧಾನ
ಸರ್, ವೈದ್ಯಕೀಯ ಕಾಲೇಜ್ ಸರ್, ಅದು ವೈದ್ಯಕೀಯ college P P P ಮೇಲೆ ವಿರೋಧ ವ್ಯಕ್ತ ಆಗಿದೆ ಇಲ್ಲ.
ನೋಡಿ, ಅದ್ರ ಬಗ್ಗೆ ನಾನು ನಾಳೆ ಉತ್ತರ ಕೊಡ್ತೀನಿ.
ವ್ಯಕ್ತಪಡಿಸಿದ್ದಾರೆ.
ಒಂದು ಹೇಳ್ತೇನೆ, ಅದು ಏನು ಸಚಿವರು ಇದಾರಲ್ಲ, ಅವ್ರಿಗೆ ಕ್ಯಾಬಿನೆಟ್ ಇದೆ, ಒಂದು ಫೋರಮ್ ಇದೆ, ಅಥವಾ ಮುಖ್ಯಮಂತ್ರಿಗಳಿದ್ದಾರೆ, ಶಿಕ್ಷಣ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿದ್ದಾರೆ, ಅವರು ಕೂಡ ಕೂತ್ಕೊಂಡು ಚರ್ಚೆ ಮಾಡಬೇಕು. ಇಲ್ಲಿ ಬಂದು ಹೇಳಿಕೆ ನೀಡುವಂಥದ್ದು ಮತ್ತು ಅಸಹಕಾರ ಮಾಡಿ ಸಹಕಾರ ಮಾಡಿದ ಸಚಿವರು ನನ್ನ ಹೆಸರನ್ನು ಬಳಸ್ಕೊಂಡಿದಾರ. ಹೌದಲ್ಲ? ನಂದೇ ಅಂತಲ್ಲ, ಮಂತ್ರಿಗಳು ಯಾರು ನಾನೇ ಇಲ್ಲ.
ಅಂದ್ರೆ ಜಿಲ್ಲೆಯವರು ನಂಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಅವ್ರು.
ಹಿಂದಿನ ಸಚಿವರು, ಶಾಸಕರು.
ಜಿಲ್ಲೆಯವರು.
ಹೌದಾ? ಇವರೆಲ್ಲ ಏನೇನೋ ಸ ನಾನಂತರೂ ಪ್ರಶ್ನೆ ಇದ್ರ ಬಗ್ಗೆ ನನ್ನ ನನ್ನ ಮೆಡಿಕಲ್ ಕಾಲೇಜ್ ಇದೆ, ಡೀಮ್ಡ್ ಯೂನಿವರ್ಸಿಟಿ ಇದೆ, ಇನ್ನೂ ಹತ್ತು ಮೆಡಿಕಲ್ ಕಾಲೇಜ್ ಮಾಡ್ಬೋದು ನನಗೆ. ನಮಗೆ ಅಂತೂ ಅದರಲ್ಲಿ ಏನು ಸ್ವಾರ್ಥಗಳಿಲ್ಲ. ನಾನು ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೇಳಿದ್ರೆ ನಾನು ಜಿಶಾನ್ ಪ್ರಕಾಶ್ ಪಾಟೀಲ್ ಹೋಗಿ ಕೇಳ್ರಿ, ಅನೇಕ ಸಲ ವಿನಂತಿ ಮಾಡ್ಕೊಂಡಿದ್ದೀನಿ. ನನಗೆ ಬೇಕಾಗಿದ್ರೆ ಇನ್ನೊಂದು ಮೆಡಿಕಲ್ ಕಾಲೇಜನ್ನ ಇಲ್ಲೇನೆ ಅಥವಾ ಬೆಂಗಳೂರಿನಾಗೂ ಮಾಡಾಕತ್ತಿದ್ದೀವಿ ನಾವು. ಡೀಮ್ಡ್ ಯೂನಿವರ್ಸಿಟಿಗೆ ನಮ್ಗೆ ಪ್ರಾವಿಷನ್ಸ್ ಇದೆ. ಆದರೆ ಇವತ್ತೊಂದು ದಿವಸ ಈ ರೀತಿ ಅವರು ಹೆಸರು ಹೇಳುವಂಥದ್ದು, ಇದು ಮಾಡುವಂಥದ್ದು ಯಾಕೋ ಅದು ಸರಿ ಹೋಗುದಿಲ್ಲ. ಇದು ಪದೇ ಪದೇ ಸುಮ್ಮನೆ ಈ ಥರ ಮುಜುಗರದ ಹೇಳಿಕೆಗಳನ್ನು ಕೊಡುವಂಥದ್ದು. ನಾನು ಕೊಡ್ಬೋದು, ಈಗ ಭಾಳಷ್ಟು ಕೊಡ್ಬೋದು, ಆದ್ರೆ ಇಷ್ಟೇ ಅವ್ರಿಗೆ ಹೋಗಿ ಹೇಳಿ, ಬೇಕಾದ್ರೆ ನಾನು ಬರ್ತೀನಿ ಅವ್ರ ಜೊತೆ.
ಅದು ಕೆಲವು ಆಸ್ಪತ್ರೆಯಲ್ಲಿ ಕಟ್ಟಡ ಉದ್ಘಾಟನೆ ಸಹಿತ ನನ್ನ ಅವಧಿಯಲ್ಲಾಗಿರುವಂಥದ್ದು, ಅದಕ್ಕೆ ಮಾಡ್ತಾ ಇಲ್ಲ ಅನ್ನೋ ಅಸಮಾಧಾನ ಅವ್ರಿಗೆ ಸರ್.
ಅಂಥದ್ದು ಯಾವುದು ಕೂಡ ಇಲ್ಲ, ಸಹಕಾರ ನೀಡಿಲ್ಲ ಅಂತ. ನಾನು ಐದು ವರ್ಷ ಸಚಿವರಿದ್ದಾಗ ಯಾರೆಲ್ಲ ಎಷ್ಟೆಷ್ಟು ಸಹಕಾರ ಮಾಡಿದಾರೆ ಅಂತ ಹೇಳಿದ್ರೆ ದೊಡ್ಡ ಪುಸ್ತಕ ಆಗ್ತದೆ ಅದು.
ಸರ್, ಆಲ್ಮಿನ ತೊಗೊಂಡ್ರ ಅಂತ ಸುದ್ದಿ ಸರ್. ಪಿ ಎಲ್ ಡಿ ಆಲ್ ಅಮೀನ್ ತೊಗೊಂಡಾರ ನಾವು all Amin all Amin medical ಕಾಲೇಜ್ನು ನೀವು ಅದು ನಿಮ್ಮ ಒಡೆತನದಲ್ಲಿ ತೊಗೊಂಡಾರ ಅನ್ನುವಂಥದ್ದು.
Sir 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 Al Ameen medical college.
ಮೈನಾರಿಟಿ ಕಾಲೇಜ್ ನಾವೆಂಗೆ ತೊಗೊಳಕ್ ಬರ್ತದೆ?
ಅಲ್ಲಲ್ಲ, ಅದು ಸೇಲ್ ಆಗಿದೆ ಹಿಂಗಂತೇಳಿ ಒಂದು ಸುದ್ದಿ ಹಬ್ಸಿದ್ದಾರೆ ಸರ್ ಈಗ.
ಹಾ, ಅಲ್ಲ, ಅಲ್ಲಮೀನ್ ಕಾಲೇಜ್ ನಾವೆಂಗೆ ತೊಗೊಳಕ್ ಬರ್ತದೆ? ನಮ್ಗೆ ಅವಶ್ಯಕತೆನೂ ಇಲ್ಲ. ಅವ್ರು ಕೊಡ್ತೀವಿ ಅಂದ್ರೂ ನಮ್ಗೆ ಬೇಡ, ಅವ್ರು ಪಕ್ಷಟ್ಟಾಗಿ ಕೊಡ್ತೀವಿ ಅಂದ್ರೂ ನಮ್ಗೆ ಬೇಡ, ನಾವು ತಗೊಳ್ಳೋದು ಇಲ್ಲ.
ಎಸ್.
ನಮ್ ಬೇಕಾದ್ರೆ ನಾವು ಯೂನಿವರ್ಸಿಟಿ ಇದೀವಿ, ನಾವು ಬೇಕಾದ್ರೆ ನಾವು ಮಾಡ್ಕೋತೀವಿ, ಇನ್ನೊಂದು ಮಾಡ್ಕೋತೀವಿ, ಒಂದೇ ಹತ್ತು ಮಾಡ್ಕೋಬಹುದು ನಾನು.
Okay sir.